ಸರ್, ಜನಾರ್ದನ್ ಚಿಕ್ಕಣ್ಣ ಅವ್ರ ಜೊತೆ ನಿಮ್ಮ ಒಂದು ಸಿನಿಮಾ ಮಾಡುವಾಗ ಹೇಗೆ ಎಕ್ಸ್ಪೀರಿಯನ್ಸ್ ಇತ್ತು? ಅವ್ರದ್ದು ಸಿನಿಮಾ ಎಲ್ಲ ಟೋಟಲ್ ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ. ಸೊ ಇದು ಕೂಡ ಹಾಗೆ ಇದೆ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವ್ರ ಜೊತೆ?
ಹೌದು, ಅದೇ ಗುಲ್ಟು ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಅವರಿಗೆ ಖಂಡಿತ ಈ ಸಿನಿಮಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಇದು ಜನಾರ್ದನ್ ಚಿಕ್ಕಣ್ಣ ಅವರ ಒಂದು ಆ, ವಿಶೇಷವಾದ ಒಂದು ನಿರ್ದೇಶನ ಇದರಲ್ಲಿ ತೋರಿಸಿದ್ದಾರೆ. ಜೊತೆಗೆ ಎಲ್ಲಾ ಪಾತ್ರಗಳು ಅಷ್ಟೇ ತುಂಬಾ ವಿಭಿನ್ನವಾಗಿದೆ. ನಾಗಭೂಷಣ್ ಇರ್ಬೋದು, ಶರ್ಮಿಳಾ ಮಾಂಡ್ರೆ, ಆ, ಅಣ್ಣಾಚಿ ನಮ್ಮ ರಂಗಾಯಣ ರಘು ಸರ್, ಆಮೇಲೆ ರವಿಶಂಕರ್ ಗೌಡ್ರು, ನಾನು, ಆ, ಧನ್ಯ, ಅನಿ, ಎಲ್ಲರದು ವಿಚೇ ತುಂಬಾ ವಿಭಿನ್ನವಾಗಿದೆ.
ಆನ್ ಸ್ಕ್ರೀನ್ ಅಂತೂ ನಿಮ್ಮ ಎಲ್ಲಾ ಕ್ಯಾರೆಕ್ಟರ್ ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಇದೆ. ಆಫ್ ಸ್ಕ್ರೀನ್ ಅಲ್ಲಿ ನಿಮ್ಮ ಒಂದು ಕೋರ್ಡಿನೇಷನ್ ಹೇಗಿತ್ತು? ಎಲ್ಲ ಆಕ್ಟರ್ಸ್ ಮತ್ತೆ ಹೇಗೆ ಎಂಜಾಯ್ಮೆಂಟ್?
ನಾವ್ ನಾವಂತೂ ಎಲ್ಲರೂ ಅಂದ್ರೆ ಯಾ ದಿನ ನಾವು ಸೆಟ್ಟಲ್ಲಿ ಒಟ್ಟಿಗೆ ಇರ್ತಾ ಇದ್ವಿ, ಒಟ್ಟಿಗೆ ಕೂರ್ತಾ ಇದ್ವಿ, ಊಟ ಮಾಡ್ತಾ ಇದ್ವಿ, ತಲೆ ಹರಟೆ ಹೊಡಿತಾ ಇದ್ವಿ. ಸೊ ಈ ತರ ಅಫ್ಕೋರ್ಸ್ ರಂಗಾಯಣ ರಘು ಸರ್ ಅಂತ ಆ- ಅಂಥವ್ರೆಲ್ಲ ಜೊತೆಗಿದ್ದಾಗ ಅಲ್ಲಿ ನಾವು ನಗ್ತಾ ಇದ್ವಿ, ಮಜಾ ಮಾಡ್ತಾ ಇದ್ವಿ.
ನಿಮ್ಮ ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಕೊಟ್ಟಿದೆ, ದೂದ್ ಪೇಡ. ಸೊ ಆ ಒಂದು ಕ್ಯಾರೆಕ್ಟರ್ ಬಗ್ಗೆ ನೀವೇನ್ ಹೇಳ್ತೀರಾ? ತುಂಬಾ ಇನೋಸೆಂಟ್ ಆಗಿ ನಿಮ್ಮ ಮೊದಲೇ ಕಾಣಿಸ್ತೀರಾ.
ಆ, ಹಾ ಇಡೀ ಸಿನಿಮಾದಲ್ಲಿ ನಂಗೆ ಜನಾರ್ದನ್ ಅವ್ರು ಹೇಳಿದ್ದು ಒಂದೇ ಮಾತು, ಅಂದ್ರೆ ನೀನು ಈ ಧನ್ಯನ್ ನೋಡಿದಾಗ ಒಂಥರ ಈ ಕ್ಯಾಂಡಿ ಶಾಪ್ ಅಲ್ಲಿ ಈ ಚಿಕ್ಕ ಮಕ್ಳು ಇರ್ತಾರಲ್ಲ ಹಂಗಿರ್ಬೇಕು ನೀವು ಅಂತ. ಅದೇ ತರ ಒಂದು ಆ ಮುಗ್ಧತೆ, ಆ ಮುಗ್ಧನ ಪಾತ್ರ ನನಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಹೋಪ್ಫುಲಿ ಅದು ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಜನಗಳು ಇದನ್ನ ಯಾವ ತರ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ನಿಮ್ಗೆ ಅನ್ಸುತ್ತೆ ಈ ಸಿನಿಮಾ?
ಅದೇ ನಾನು ಆವಾಗಲೇ ಹೇಳಿದ್ವಿ, ನಾವು ಮುಂಚೆಯಿಂದನೂ ಹೇಳ್ತಾ ಬಂದಿದ್ದೀವಿ, ಒಂದು ಕಾಮಿಡಿ ಸಿನಿಮಾ, ಅದನ್ನ ಬಂದು ನೋಡಿ ಒಂದು ಟೂ ಅವರ್ಸ್ ಎಂಜಾಯ್ ಮಾಡ್ತೀರಾ, ನಗ್ತೀರಾ, ಆ, ನಗ್ಸತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಲಾಸ್ಟ್ ಆಗಿ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಇಲ್ಲ, ಯಾರ್ಯಾರು ನೋಡಿದೀರಾ ಸಿನಿಮಾ, ನಿಮ್ಗೆ ಇಷ್ಟ ಆದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಯಾರ್ಯಾರು ನೋಡಿಲ್ವೋ ಖಂಡಿತ ಇವಾಗಲೇ ಬಂದು ನೋಡಿ, ಆ, ನಿಮ್ಮ ಟಿಕೆಟ್ನ ಬುಕ್ ಮಾಡಿ ಬಂದು ಈ ಸಿನಿಮಾನ ನೋಡಿ.
Thank you sir.
Thank you.
Sir, audience ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದ್ರಲ್ಲಿ ನಾವೇನು ಮೆಸೇಜ್ ಅಂತೂ ನಾವು ಕೊಡೋದಕ್ಕೆ ಟ್ರೈ ಮಾಡಿಲ್ಲ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಾಮಿಡಿ ಸಿನಿಮಾ, ನಗ್ಸತ್ತೆ, ಹಾಡುಗಳು ಚೆನ್ನಾಗಿದೆ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಸೊ ಜನಾರ್ದನ್ ಚಿಕ್ಕಣ್ಣ ಅವ್ರ ನಿರ್ದೇಶನ ಇದೆ, ಅದಕ್ಕೋಸ್ಕರ ಬಂದು ನೋಡಿ.
ಸರ್, ಓವರ್ ಆಲ್ ಆಡಿಯನ್ಸ್ಗೆ ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ನಾ ಹೇಳಿದಾಗೆ ನೀವು ಯಾರ್ಯಾರು ಸಿನಿಮಾನ ಇವಾಗ ಫಸ್ಟ್ ಡೇ ಫಸ್ಟ್ ಶೋ ಆಗಿದೆ, ಆ, ಯಾರ್ಯಾರು ನೋಡಿದಿರೋ ಇಷ್ಟ ಆಗಿದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಅವರು ಬಂದು ನೋಡ್ಲಿ. ಯಾರ್ಯಾರು ನೋಡಿಲ್ವೋ ಇವಾಗಲೇ ಟಿಕೆಟ್ ಬುಕ್ ಮಾಡಿ.